ನಮಸ್ಕಾರ ವೀಕ್ಷಕರೇ, Viva ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಹದಾಯಿಗಾಗಿ ಕೈಯಲ್ಲಿ ತರಕಾರಿಯನ್ನ ಹಿಡಿದು ಹೋರಾಟಕ್ಕೆ ಕುಳಿತ ರೈತರು. ಹುಬ್ಬಳ್ಳಿಯಲ್ಲಿ ಮಹದಾಯಿ ಯೋಜನೆ ಜಾರಿಗಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಚೇರಿ ಎದುರಿಗೆ ಕಳಸಾ ಬಂಡೂರಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಕುಳಿತಿರುವ ರೈತರು ಕೈಯಲ್ಲಿ ತರಕಾರಿಯನ್ನ ಹಿಡಿದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಹಾಕುತ್ತಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಸುಮಾರು 4 ದಶಕಗಳಿಂದಲೂ ಮಹದಾಯಿಗಾಗಿ ಧಾರವಾಡ ಜಿಲ್ಲಾ ರೈತರು ಹೋರಾಟವನ್ನ ಮಾಡ್ತಾನೆ ಬಂದಿದ್ದಾರೆ. ಕೂಡಲೇ ಮಹದಾಯಿ ನೀರು ಆರಂಭ ಮಾಡಬೇಕೆಂದು ಒತ್ತಾಯಿಸಿ ಮತ್ತೆ ಹೋರಾಟವನ್ನ ಆರಂಭ ಮಾಡಿದ್ದಾರೆ. ಮಹದಾಯಿ ಯೋಜನೆಗೆ ಇರೋ ಅಡ್ಡಿ ನಿವಾರಣೆ ಮಾಡಿಸಬೇಕು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಧಾನಿಯವರ ಮೇಲೆ ಒತ್ತಡವನ್ನ ಹೇರಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. Viva News Kannada.
ಬಂಡೂರಿ ಹೋರಾಟಕ್ಕೆ, ಕಳಸಾ ಬಂಡೂರಿ ಹೋರಾಟಕ್ಕೆ ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆ ವಹಿಸಬೇಕು, ತಾರತಮ್ಯ ನಿಲ್ಲಿಸಬೇಕು, ತಾರತಮ್ಯ ನಿಲ್ಲಿಸಬೇಕು.